ಇವತ್ತಿನ ಊಬರ್ ಅನುಭವ.
ಬರೇ
ಸರ್, ಇದಕ್ಕೆ ಡಿ ಆರ್ ಸಿ ಡ್ರಾಪ್ ಹಾಕ್ಬೇಕಾಗಿತ್ತು.
ಸರಿ, ಹಾಕ್ತೀನಿ.
ಹಾಂ.
ಫಸ್ಟು ನೀನು ಅದನ್ನ ನೋಡ್ಕೋ.
ಹಾಂ ಸರ್, ಸರಿಯಾಗೈತೆ.
ಅಲ್ಲಲ್ಲ, ನೋ ನೋ ನೋ, ಅಲ್ಲ, ಎಲ್ಲ ನೋಡ್ಕೋ.
ಅವನಿಗೆ ಗೊತ್ತಿಲ್ಲ, ಕೌಂಟ್ ಮಾಡ್ಕೊಂಡಿರ್ಲಿ.
ನಾ ಹೇಳ್ತೀನಿ, ನಾನು ಕೆಲವು ನಿನಗೆ ಬುದ್ಧಿವಾದ ಹೇಳ್ಬೇಕು, ನೋಡ್ಕೋ ಫಸ್ಟು.
ಹಾಂ ಹಾಂ.
ಎಣ್ಸ್ಕೋ, ಪರವಾಗಿಲ್ಲ, ಆ ಕಡೆ ತಿರ್ಕೊಂಡು ಎಣ್ಸ್ಕೋ, ನನ್ನ ಎದುರಿಗೆ ಎಣ್ಸ್ಕೋ ಅಂತ ಏನಲ್ಲ. ನಾ ಏನು ಎಣ್ಸಿಲ್ಲ. ಯಾರೋ ಪುಣ್ಯಾತ್ಮನು ಇದೇನೋ ಪರ್ಸ್ ಇದೆ ಅಂತಂದಿದ್ದಕ್ಕೆ ಗೊತ್ತಾಯ್ತಮ್ಮ. ಇಲ್ಲಾರ ಅವ್ರು ಹೊತ್ಕೊಂಡು ಜೇಬೊಳಗೆ ಇಟ್ಕೊಂಡ್ಬಿಟ್ಟಿದ್ರೆ.
ಸರ್ ಆಕ್ಚುಲಿ ಸರ್ ಆಕ್ಚುಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಕ್ ತುಂಬಾ ಟ್ರೈ ಮಾಡಿದ್ವಿ. ನೀವು ಹಿಂಗ್ ಜಸ್ಟ್ ಅಲ್ಲಿ ಹೋದ್ರಿ, ನಾವು ಹಿಂಗ್ ಬಂದು ರಿಟರ್ನ್ ಬಂದು ಕಿರ್ಚೋದೇ ಹೊಟ್ಟೋಗ್ಬಿಟ್ರಿ.
ಅದ್ ಸರಿ, ನೀವು ಬಿಟ್ಟಿರೋದು ನನಗೆ ಗೊತ್ತು.
ಅಲ್ಲ
ನಾನು ನಾನೇನ್ ನೋಡ್ಲಿಲ್ಲ. ಅದು ಯಾರೋ ಇನ್ನೊಬ್ರು ಪಾರ್ಟಿ ಹತ್ತಬೇಕಾರೆ ನೋಡಿ ಇಲ್ಲಿ ಏನೋ ಪರ್ಸು ಅಂದ್ರು. ಪರ್ಸ ಯಾವ್ದು ನೋಡಿದ್ರೆ ಇದು, ಓಹೋ ನೀವು ಬಿಟ್ಟಿರೋದು ಅಂತ ಆಮೇಲೆ ಅನ್ನಿಸ್ತು ನನಗೆ.
ಸರ್, ನಾನು ಹೇಳಲೆ ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಹಾಕಿದ್ಯಾ ಅದರಲ್ಲಿ?
ಇದನ್ನ ನಾನು ಹೇಗೆ ಪತ್ತೆ ಮಾಡಿದೆ ಗೊತ್ತಾ?
ಹ್ಞೂ ಸರ್.
ಆ ಬಿಲ್ ತೆಗೆದು ನೋಡಿದೆ, ಅಲ್ಲೊಂದು ನಂಬರ್ ಇತ್ತು ನೋಡು, ಫೋರ್ ಟೂ ಸಿಕ್ಸ್ ಅಂತ.
ಹ್ಞೂ ಸರ್.
ಆ ನಂಬರ್ಗೆ ಫೋನ್ ಮಾಡಿ, ಈ ತರ ಇದೆ, ಈ ತರ ಹುಡುಗರನ್ನ ಬಿಟ್ಟೆ ನಾನು ಒಂದು ಜಾಗದಲ್ಲಿ, ಅವ್ರದ್ದು ಪರ್ಸ್ ಸಿಕ್ಕಿದೆ, ಹೇಗೆ ಕಾಂಟ್ಯಾಕ್ಟ್ ಮಾಡ್ದೆ, ಅವ್ರ ನಂಬರ್ ಏನಾರು ಇದೆಯಾ ಅನ್ನತ್ಲು, ಬಿಲ್ ನಂಬರ್ ಅದು ಹೇಳಿ ಅಂತೇಳಿ ಆ ಬಿಲ್ ನಂಬರ್ ತಗೊಂಡು ಅವನ್ ಪತ್ತೆ ಮಾಡಿ ನಿನ್ ನಂಬರ್
ಹಾಂ ಸರ್.
Oh
ಕೊಟ್ಟು, ನೀನ್ ಮಹಾಜನ ಹಸ್ನವನು, ಬ್ಲೇಸರ್ ತಗೊಂಡಿಲ್ಲ, ಬಾಕಿದ ಎರಡು ತಗೊಂಡಿದ್ದಾನೆ ಅಂತೇಳಿ ಎಲ್ಲ ಆದ್ಮೇಲೆ ಆಮೇಲೆ ಫೋನ್ ಮಾಡಿದ್ದು.
ಹಾಂ, ನೀವು ತಗೊಂಡಿಲ್ಲ.
sir, thank you so much.
ಯಾಕೆಂದ್ರೆ you are like my son. ನಿಮ್ಮ ಅಪ್ಪ ಏನ್ ಕಷ್ಟಪಟ್ಟಿರ್ತಾರೋ ಏನೋ ಗೊತ್ತಿಲ್ಲ.
Sir, single parent.
ಏನಾರಾಗ್ಲಮ್ಮ, ಏನೇ ಆಗಲಿ, ಏ ಯಾವ ತರ ಕಷ್ಟಪಡ್ತಾರೋ ಏನೋ, ಅದ್ರ ಹಿಂದೆ ಎಷ್ಟು ನೋವು ಇರುತ್ತೋ ಏನೋ. ಅದಕ್ಕೆ ಬನ್ನಿ ಕೂತ್ಕೊಳ್ಳಿ.